ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಕುಮಾರ್ ಅವರು ಶತಕ ಹೊಡೆದು ವಿಶ್ವ ದಾಖಲೆ ಮಾಡಿದ್ದಾರೆ ಅಂತ ಹೇಳಬೇಕು ಗುರು. ಮತ್ತು ವಿಕೆಟ್ ಕೂಡ ಕಿತ್ತಾರೆ ಅಂತ ಹೇಳಬೇಕು. ಬೆಂಕಿಯಾಗಿ ಬೌಲಿಂಗು ಬ್ಯಾಟಿಂಗ್ ಮಾಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. RCB batting ನೆನಪು ಇನ್ನೂ ಕೂಡ ಸ್ಟ್ರಾಂಗ್ ಆಗ್ತಿದೆ ಅಂತ ಹೇಳ್ಬೇಕು. ಈಗ ಇರೋರೇ ಎಷ್ಟು ಚೆನ್ನಾಗಿ ದಾಖಲೆ ಮಾಡ್ತಿದ್ದಾರೆ ಬೇರೆ ಲೀಗಲಾಗಿರ್ಬೋದು ಮತ್ತು ಅವರ ದೇಶಕ್ಕೆ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ RCB batting ಲೈನಪ್ಪಲ್ಲಿ ಇರೋರು ಅಂತ ಹೇಳ್ಬೇಕು. ಆದರೆ ಈಗ RCB bowler ಕೂಡ ನಾವು ಏನು ಕಡಿಮೆ ಇಲ್ಲ ಗುರು. ಅಷ್ಟು ಅಪಟಿಕ್ ಬೌಲಿಂಗ್ ಬ್ಯಾಟಿಂಗ್ ನೆನಪಿದೆ ನಮ್ಮದು ಒಂದು ಸೇರಿಸ್ಕೊಳ್ಳಿ ಅಂತ ಆ ರೀತಿ ಆಟ ಆಡಿದ್ದಾರೆ ರಣಜಿ ಟ್ರೋಫಿ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಕುಮಾರ್ ಅಂತ ಹೇಳ್ಬೇಕು. ಅದು ಕೂಡ ನಮ್ಮ ಕನ್ನಡದ ಪರವಾಗಿ ಮಿಂಚಿದ್ದಾರೆ ಅಂತ ಹೇಳ್ಬೇಕು. ಶತಕ ಸೃಷ್ಟಿ ದಾಖಲೆ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೇಕು. ಈ ಶತಕ ಯಾವ ರೀತಿ ಸೃಷ್ಟಿಸ್ತಾರಪ್ಪ, ಎಷ್ಟು ಬಾಲ್ಗಪ್ಪ ಅಂತಾರೆ ಗುರು, 103 ನೋಡ್ತೀನಿ not out ಆಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು ಗುರು ವಿಜಯ್ ವೈಶಾಖ್ ಕುಮಾರ್ ಅವರು. ಮತ್ತು 4 ವಿಕೆಟ್ ಕೂಡ ಕಿತ್ತಿ 77 ರನ್ ನೀಡಿದ್ರು ಅಂತ ಹೇಳ್ಬೇಕು. ಟೆಸ್ಟ್ ರನ್ ಕೊಡೋದೇ ಗುರು, ವಿಕೆಟ್ ಮೇನ್ ಗುರು. 4 ವಿಕೆಟ್ ಕಿದ್ದಾರೆ ಗುರು, 103 not out ಆಗಿ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಸಖತ್ತಾಗಿ ಪ್ರದರ್ಶನ ನೀಡಿದ್ದಾರೆ ಅಂತ ಹೇಳ್ಬೇಕು ವಿಜಯ್ ವೈಶಾಖ್ ಅಂತ ಹೇಳ್ಬೇಕು. ಇದರಲ್ಲಿ ಬಂದು 2 ಸಿಕ್ಸ್ ಇತ್ತು ಅಂತ ಹೇಳ್ಬೇಕು ಮತ್ತು 4 ಫೋರ್ ಹೊಡೆದ್ರು ಅಂತ ಹೇಳ್ಬೇಕು. ವಿಜಯ್ ವೈಶಾಖ್ ಕುಮಾರ್ ಅವರು ಬೆಂಕಿಯಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ಇದೇ ರೀತಿ ನಮ್ಮ RCB ಪರವಾಗಿ ಬೇರೆ ಆಟಗಾರರು ಕೂಡ ಮಿಂಚಾದ್ರು ಅಂತ ಹೇಳ್ಬೇಕು ಇವರೆಲ್ಲ. ಮತ್ತು ಫರ್ಗ್ಯೂಸನ್ ಕೂಡ ಅದೇ ರೀತಿ ಆಡಿದ್ದಾರೆ. ಮ್ಯಾಕ್ಸ್ವೆಲ್ಲು ಮತ್ತು ಟಾಮ್ ಕರನ್ನು, will Jacks ಇವರೆಲ್ಲ ಬೆಂಕಿಯಾಗಿ ಮಿಂಚಾದ್ರೆ ಅಂತ ಹೇಳ್ಬೇಕು. ಇನ್ನು ಕೂಡ RCB ಪರವಾಗಿ ಒಂದು ಮ್ಯಾಚ್ ಕೂಡ ಆಡೇ ಇಲ್ಲ ಅಂತ ಹೇಳ್ಬೇಕು. ಅವರೆಲ್ಲ ಕೂಡ ಫಾರಿನರು ಮಿಂಚಿದ್ದಾರೆ ಅಂತ ಹೇಳ್ಬೇಕು. ಇದು ನಮಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಇದೇ ರೀತಿ ಆಟ ಆಡಲಿ, RCBಗೆ ಬಂದು ಕಪ್ಪ ಗೆಲ್ಲಿಸ್ಕೊಡಿ ಅಂತ ಬಯಸೋಣ ಗುರು. ಈ ವರ್ಷ CSK ವಿರುದ್ಧ ಮೊದಲನೇ ಪಂದ್ಯ ಗುರು ಗೆಲ್ಲಲೇಬೇಕು. ಕಳೆದ ವರ್ಷ ನಾವು ವಿರುದ್ಧ ಸೋತಿದ್ದ ಗುರು, ಅದು ಕೂಡ ಗೆಲ್ಲೋ ಪಂದ್ಯ ಮಿಸ್ ಆಗಿ ಸೋತ್ಬಿಟ್ಟ ಗುರು. ಮ್ಯಾಕ್ಸ್ವೆಲ್ ಡುಪ್ಲೆಸಿ ಔಟ್ ಆಗಿಲ್ಲ ಅಂತಂದರೆ 18 ಅವ್ರಿಗೆ ಮ್ಯಾಚ್ ಮುಗ್ದೋಗೋದು. ಆದರೆ ಬ್ಯಾಡ್ ಲಕ್ಕಿಂದ ಸೋತು ಏನೂ ಮಾಡೋಂಗಿಲ್ಲ ಗುರು. ಇವತ್ತು RCB, ಇವತ್ತು ಅಂತೀನಿ, 22ನೇ ತಾರೀಕು RCB ತಂಡ ಸ್ಥಾನ ತಿಳಿಸ್ಕೊತೀವಿ ಅಂತ ಕಷ್ಟ ಕಮೆಂಟ್ ಮಾಡಿ ಗುರು. ಸಿಗ್ನ ಶುರು ತಡ ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್.